ಧನ್ಯವಾದ ಪಿತಾ ಪರಮೇಶ್ವರ, ಧನ್ಯವಾದ ಪಿತಾ ಪರಮೇಶ್ವರ. Thank you Parameshwara, thank you Parameshwara, thank you Jesus, thank you ಪರಮಾತ್ಮರ. ಭೂಮಿ ಆಕಾಶವನ್ನು ಉಂಟು ಮಾಡಿರೋ ಪಿತಾ ಪರಮಾತ್ಮ, ಸ್ವರ್ಗದಲ್ಲಿರೋ ಪಿತಾ ಪರಮೇಶ್ವರ, ಸರಾಫಿಯರ ಮಧ್ಯೆ ವಾಸ ಮಾಡುವಂಥ ಪರಮೇಶ್ವರ, ಕೆರುಬೇರ ಮೇಲೆ ಸವಾರಿ ಮಾಡುವಂಥ ಪರಮೇಶ್ವರ, ಈ ದಿನಕ್ಕಾಗಿ, ಈ ಜೀವನಕ್ಕಾಗಿ ನಿಮಗೆ ಕೋಟಿ ಕೋಟಿ ಧನ್ಯವಾದ ಪರಮಾತ್ಮ. ಈ ಜುಲೈ ತಿಂಗಳನ್ನು ನಮ್ಮನ್ನು ಪ್ರತಿಯೊಂದು ದಿನನೂ ನಮ್ಮನ್ನು ಸುರಕ್ಷಿತವಾಗಿ ಕಾಪಾಡಿ ನಡೆಸಿದ್ಯಾ. ಸೂರ್ಯನ ಬೆಳಕು, ಆಹಾರವನ್ನು ಒದಗಿಸಿ ನಮ್ಮ ನೀರನ್ನು ನಮಗೆ ಕೊಟ್ಟು ಆರೋಗ್ಯವನ್ನು ಕೊಟ್ಟಿದ್ಯಾ. ನಿಮಗೆ ಕೋಟಿ ಕೋಟಿ ಧನ್ಯವಾದ ಪಿತಾ ಪರಮೇಶ್ವರ. ನಿಮ್ಮ ದಯೆ ಇಲ್ಲಾರ್ದೆ ಯಾರಿಗೂ ಏನು ಸಿಗಕ್ಕೆ ಸಾಧ್ಯವಿಲ್ಲ ಪರಮಾತ್ಮ. ನಿಮ್ಮ ದಯೆಗಾಗಿ ಕೋಟಿ ಕೋಟಿ ಧನ್ಯವಾದ ಪಿತಾ ಪರಮೇಶ್ವರ, ಧನ್ಯವಾದ ಪಿತಾ ಪರಮೇಶ್ವರ. ಅಪ್ಪ ತಂದೆ ಆದ ಕರ್ತನೆ, ನಿಮ್ಮ ಪ್ರಾರ್ಥಿಸುವಂಥ ಸತ್ಪ್ರೇರಣೆ ನಮಗೆ ಕೊಟ್ಟಿದ್ದಕ್ಕಾಗಿ ನಿಮಗೆ ಕೋಟಿ ಧನ್ಯವಾದ ಪರಮೇಶ್ವರ. ಪ್ರಾರ್ಥನೆ ಕೇಳ್ತಿರುವಂಥ ಪ್ರತಿಯೊಬ್ಬರಿಗೆ ನಿಮಗೆ ಕೋಟ್ಯಾನು ಕೋಟಿ ಕೋಟಿ ಧನ್ಯವಾದ ಪಿತಾ ಪರಮೇಶ್ವರ. ತಂದೆ ಆದ ಕರ್ತನೆ ಪರಮಾತ್ಮನೇ, ಮನುಷ್ಯ ಪಾಪಿಯಾದಂಥ ನಮಗೋಸ್ಕರ ತಮ್ಮ ಪ್ರಾಣವನ್ನೇ ಕೊಟ್ಟು ತಮ್ಮ ಮಾನವನ್ನು ಕಳ್ಕೊಂಡು ನಮಗೆ ಮಾನವನ್ನು ಕೊಟ್ಟಿರುವಂಥ ಪರಮೇಶ್ವರ ರಾಜಾದಿರಾಜನಿಗೆ ಕೋಟ್ಯಾನು ಕೋಟಿ ಧನ್ಯವಾದ ಪರಮೇಶ್ವರ, ಧನ್ಯವಾದ. ಭೂಮಿಯಲ್ಲಿರೋದೆಲ್ಲವನ್ನು ಪರಮಾತ್ಮ ನೀನೇ ಸೃಷ್ಟಿ ಮಾಡಿದ್ಯಾ ಪರಮಾತ್ಮ. ನಿನ್ನ ಬೀಜ ಉಣ್ಣೋರಿಗೆ ಅನ್ನವನ್ನು ಕೊಡಲಾರದೆ ಹಿಂದಕ್ಕೂ ಬರೋಲ್ಲ ಸ್ವಾಮಿ. ಅದೇ ರೀತಿ ಎಲ್ಲರಿಗೆ ನೀನು ಉಣ್ಣೋದಕ್ಕೆ ಅನ್ನವನ್ನು ಕೊಟ್ಟಿದ್ಯಾ, ಶರೀರಕ್ಕೆ ಬೇಕಾದ ಅನ್ನವನ್ನು ಕೊಟ್ಟಿದ್ಯಾ, ಆತ್ಮಕ್ಕೆ ಬೇಕಾದ ವಚನನ ಕೊಟ್ಟಿದ್ಯಾ ಪರಮಾತ್ಮ. ವಚನವನ್ನು ಕೇಳಿ ವಚನದಂತೆ ನಡೆಯೋರ್ನ ಸ್ವಾಮಿ ನೀನು ಅವ್ರ ಮನೇನ ಬಂಡೆಗಲ್ಲಿನ ಮೇಲೆ ಕಟ್ಟಿದ್ಯಾ ಪಿತಾ ಪರಮೇಶ್ವರ. ಅದು ಯಾವುದೇ ಗಾಳಿ ಮಳೆಗೆ ಆ ಮನೆ ಏನೂ ಆಗಲ್ಲ. ಅದೇ ರೀತಿ ನೀನು ವಚನದ ಅನುಸಾರವಾಗಿ ಬದುಕೋರು ಪರಮೇಶ್ವರ, ಅವರ ಜೀವನದಲ್ಲಿ ಯಾವುದೇ ರೀತಿಯಾದ ವಿಪತ್ತು ಬರೋದಿಲ್ಲ ಅಂತ ನಿನ್ನ ವಚನ ಹೇಳುತ್ತೆ ಪರಮೇಶ್ವರ. ತಂದೆಯಾದ ಕರ್ತನೆ, ನಿನ್ನನ್ನೇ ದೃಷ್ಟಿಸೋರು ಪರಮಾತ್ಮ ಹೊಸ ಪ್ರಕಾಶವನ್ನು ಹೊಂತಾರೆ, ಅಪಮಾನನ ಹೊಂದಂಗಿಲ್ಲ ಅಂತ ಹೇಳಿದ್ಯಾ ಪರಮಾತ್ಮ. ಯೇಸುನೇ ನನ್ನ ಉದ್ಧಾರಕರ್ತ ಅಂತ ಸ್ವೀಕರಿಸಿರುವಂಥ ಪ್ರತಿಯೊಬ್ಬರು ಪರಮಾತ್ಮ ಹೊಸ ಪ್ರಕಾಶವನ್ನು ಹೊಂದಿದ್ದಾರೆ, ಹೊಸ ಜೀವನ ಹೊಂದಿದ್ದಾರೆ ಪರಮಾತ್ಮ. ಅವರು ಮಾನವನ್ನು ಪಡ್ಕೊಂಡಿದ್ದಾರೆ ಪರಮೇಶ್ವರ. ತಂದೆಯಾದ ಕರ್ತನೆ, ಮನುಷ್ಯನಿಗೆ ಬೇಕಾದೆಲ್ಲವನ್ನು ಸೃಷ್ಟಿ ಮಾಡಿ ತನ್ನ ಸ್ವರೂಪದಲ್ಲಿ ಸೃಷ್ಟಿ ಮಾಡಿರೋ ಪರಮೇಶ್ವರ, ಇಡೀ ಭೂಲೋಕದಲ್ಲಿರೋ ಪ್ರತಿಯೊಂದು ನೀನು ಮನುಷ್ಯನಿಗೆ ಕೊಟ್ಟಿದ್ಯಾ ಪರಮಾತ್ಮ. ರಾಜಾದಿರಾಜನೇ, ನಿನಗೆ ಕೋಟ್ಯಾನು ಕೋಟಿ ಧನ್ಯವಾದ ಪರಮಾತ್ಮ. ಉತ್ತರ ಪೂರ್ವ ದಕ್ಷಿಣ ಪೂರ್ವದಲ್ಲಿರೋದೆಲ್ಲ ಒಳ್ಳೆ ವಸ್ತುಗಳು, ಒಳ್ಳೆ ನ್ಯೂಸ್ಗಳು, ಒಳ್ಳೆ ಜನಗಳು ಇವ್ರ ಜೀವನದಲ್ಲಿ ಬರಲಿ ಅಂತ ಪ್ರಾರ್ಥನೆ ಕೇಳುವಂಥ ಪ್ರತಿಯೊಬ್ಬರಿಗೆ ನಾನು ಆಜ್ಞೆ ಮಾಡ್ತೀನಿ. ಅವ್ರ ಜೀವನದಲ್ಲಿ ಇದೇ ಸಮಯ ತಂದೆಯಾದ ಕರ್ತನೆ ಪರಮಾತ್ಮನೇ, ಹನ್ನಳಿಗೆ ನೀನು ಮಕ್ಕಳನ್ನ ಕೊಟ್ಟಂತೆ ಪರಮೇಶ್ವರ, ಪ್ರಾರ್ಥನೆ ಕೇಳುವಂಥ ಪ್ರತಿಯೊಬ್ಬರಿಗೆ ನೀ ಮಕ್ಕಳನ್ನ ಕೊಟ್ಟಿದ್ಯಾ. ಯಾಹೋವಿನ ಬಹುಮಾನದ ಫಲ ಪುತ್ರ ಸಂತಾನನ ಕೊಟ್ಟಿದ್ಯಾ ಪರಮೇಶ್ವರ. ಇವ್ರ ಮನೆಯಲ್ಲಿ ಇವ್ರ ಮಕ್ಕಳು ಎಣ್ಣೆ ಮರದ ಸಸಿಗಳಂತೆ ಊಟದ ಮೇಜಿನಲ್ಲಿ ಸಾಲು ಸಾಲಾಗಿ ಕುಂತಿದ್ದಾರೆ ಪರಮೇಶ್ವರ. ತಂದೆಯಾದ ಕರ್ತನೆ, ದೇವರು ಒಬ್ಬಂಟಿನೇ, ನೀವು ಒಬ್ಬಂಟಿನೇ ಆಗಿರೋದು ಸರಿಯಲ್ಲ ಅಂತ ಮಾನವನ ಅವನ ಹೆಂಡತಿ ಜೊತೆ ಅವನ ಗಂಡನ ಜೊತೆ ಸೇರಿಸಿದರು.
ಪ್ರತಿಯೊಬ್ಬರು ಯಾರ್ಯಾರು ಪ್ರಾರ್ಥನೆ ಕೇಳ್ತಿದ್ದಾರೋ ಅವರೆಲ್ಲರನ್ನ ಪರಮಾತ್ಮ ಅವ್ರ ಗಂಡನ ಜೊತೆ ಅವ್ರ ಹೆಂಡತಿ ಜೊತೆ ಸೇರಿಸಿದ್ಯಾ. ದುಷ್ಟನು ಮಾಡಿದ ಎಲ್ಲ ಕಾರ್ಯಗಳು ನಾನು ಯೇಸುನ ರಕ್ತದಿಂದ ನಾನು ಹೊಡಿತೀನಿ ಪರಮೇಶ್ವರ. ಆ ಸಮುದ್ರನ ನಾನು ಹೊಡಿತೀನಿ ಪರಮಾತ್ಮ. ಆ ದುಷ್ಟನ ಸಮುದ್ರನ ನಾನು ನಿಂದ್ರಿಸ್ತೀನಿ. ಆ ಪ್ರಾಬ್ಲಮ್ಸ್ನ, ಆ ಜಗಳದ ದುರಾತ್ಮನ ಯೇಸು ನಾಮದಿಂದ ನಾನು ಯೇಸುನ ರಕ್ತದಿಂದ ಹೊಡಿತೀನಿ ಪರಮೇಶ್ವರ. ಇವರು ದೇವ್ರು ಕೂಡಿಸಿದ್ದನ್ನು ಯಾರು ಬೇರ್ಪಡಿಸ್ತಿರೋ ಹಾಗೆ ಗಂಡ ಹೆಂಡತಿ ಒಂದಾಗಿದ್ದಾರೆ ಪರಮೇಶ್ವರ. ತಂದೆ ಆದ ಕರ್ತನೆ, ಪರಮಾತ್ಮನೇ, ಪರಮಶುದ್ಧವಾದ ತಂದೆಯೇ, ಹಾಡಿ ನಲಿ ನಲಿಯುತ್ತಾ ನೀವು ಯೆಹೋವನ ಆಲಯದಲ್ಲಿ ಬರ್ರಿ ಅಂತ ನಿನ್ನ ವಚನ ಹೇಳುತ್ತೆ ಪರಮಾತ್ಮ. ಅಳುತ್ತಾ ಅಳುತ್ತಾ ಬಿತ್ತುವವನು ನಲಿಯುತ್ತಾ ಕೊಯ್ತಾನೆ ಅಂತ ಹೇಳುತ್ತೀಯ ಪರಮಾತ್ಮ. ಇವರು ದಿನ ಪ್ರತಿ ವಾರ ಚರ್ಚಿಗೆ ಹೋಗೋರಾಗಿದ್ದಾರೆ ಪರಮಾತ್ಮ. ಚರ್ಚಿಗೆ ಕಾಣಿಕೆಯನ್ನು ಕೊಡೋರಾಗಿದ್ದಾರೆ ಪರಮಾತ್ಮ. ಪರಮೇಶ್ವರ, ತಮ್ಮಲ್ಲಿ ಏನಿದೆಯೋ ಅದನ್ನು ನಿನ್ನ ರಾಜ್ಯಕ್ಕೆ ಬಿತ್ತಿದವರು ಎಂದೂ ಸೋಲನ್ನು ಅನುಭವಿಸಲ್ಲ ಪರಮಾತ್ಮ. ಅವರು ಅಳುತ್ತಾ ಇವತ್ತು ಕೊಡ್ತಿರ್ಬೋದು, ನಾಳೆ ನಗು ನಗುತ್ತಾ ಅವರು ನಿನ್ನಿಂದ ಸ್ವೀಕರಿಸ್ತಾರೆ ಪರಮೇಶ್ವರ. ರಾಶಿ ರಾಶಿಯಾಗಿ ನೀನು ಕೊಡ್ತೀಯ ಪರಮೇಶ್ವರ. ಪರಮಾತ್ಮನೇ, ಪರಮೇಶ್ವರನೇ, ಪರಿಶುದ್ಧವಾದ ತಂದೆಯೇ, ಪರಮಾತ್ಮ, ನಿನ್ನ ರಾಜ್ಯನ ಹುಡುಕ್ರಿ, ನಿಮಗೇನು ಬೇಕೋ ನಾನು ನಿಮಗೆ ಹೊರಲಾರ್ದಷ್ಟು ಸುರಿಸ್ತೀನಿ, ನಿಮ್ಮ ರಾಶಿ ರಾಶಿಯಾಗಿ ನಿಮ್ಮ ಮಡಿಲಲ್ಲಿ ಸುರಿಸ್ತೀನಿ ಅಂತ ಹೇಳಿದ್ಯಾ ಪರಮಾತ್ಮ. ಇವರು ನಿನ್ನನ್ನೇ ಹುಡುಕೋರಾಗಿದ್ದಾರೆ. ಏಸು ಹೇಗೆ ಬದುಕಿದ ಹಾಗೆ ಬದುಕೋರಾಗಿದ್ದಾರೆ. ಏಸು ಏನು ಹೇಳಿದ ಅದೇ ರೀತಿ ಬದುಕೋರಾಗಿದ್ದಾರೆ ಪರಮಾತ್ಮ. ಹಾಗೆ ಇವರು ಬದುಕಿದಾಗ ಇವ್ರಿಗೆ ಏನು ಬೇಕೋ ಅದು ರಾಶಿ ರಾಶಿಯಾಗಿ ಇವ್ರ ಮಡಿಲಲ್ಲಿ, ಇವ್ರ ಜೀವನದಲ್ಲಿ ನೀನು ತುಂಬಿಸಿದ್ಯಾ ಪಿತಾ ಪರಮಾತ್ಮ. ತಂದೆ ಆದ ಕರ್ತನೆ, ಎಲ್ಲ ದುಷ್ಟನ, ಎಲ್ಲ ವ್ಯಭಿಚಾರ ದುರಾತ್ಮ, ಎಲ್ಲ ಜನ್ರೇಷನ್ ಕರ್ಸ್ನ ಯೇಸುನ ರಕ್ತದಿಂದ, ಶಿಲುಬೆ ಮೇಲೆ ಹರಿದಂಥ ರಕ್ತದಿಂದ ನಾನು ಯೇಸು ನಾಮದಿಂದ ಇವ್ರ ಮೇಲಿಂದ ಹೊಡಿತೀನಿ ಪಿತಾ ಪರಮೇಶ್ವರ. ಎಲ್ಲ ಕುಡಿತ ದುರಾತ್ಮ, ಎಲ್ಲ ಜಗಳದ ದುರಾತ್ಮ ಯೇಸು ನಾಮದಿಂದ, ಯೇಸುನ ರಕ್ತದಿಂದ ಪರಮಾತ್ಮ, ಯೇಸು ನಾಮದಿಂದ ನಾನು ಇವ್ರನ್ನ ಎಲ್ಲರನ್ನ ದುಷ್ಟ ದುರಾತ್ಮಗಳು ಬಿಟ್ಟು ಹೋಗಲಿ ಅಂತ ಆಜ್ಞೆ ಮಾಡ್ತೀನಿ ಪರಮಾತ್ಮ. ಯೇಸು ನಾಮದಿಂದ ಇವೆಲ್ಲವೂ ಬಿಟ್ಟು ಹೋಗಿದ್ದಾವೆ ಪರಮೇಶ್ವರ. ಎಲ್ಲ ದುಷ್ಟನ ದುರಾತ್ಮನ ಯೋಜನೆಗಳು ಇವ್ರ ಮೇಲಿಂದ ಕ್ಯಾನ್ಸಲ್ ಆಗಿದ್ದಾವೆ ಪರಮಾತ್ಮ. ತಂದೆ ಆದ ಕರ್ತನೆ ಪರಮಾತ್ಮನೇ, ಪರಿಶುದ್ಧವಾದ ತಂದೆಯೇ, ಎಲ್ಲವನ್ನು ಬಲ್ಲವನು ನೀನು, ತಿಳಿದಾತನು ನೀನು, ಒಳ್ಳೆಯದು ಕೆಟ್ಟದ್ದನ್ನು ನಮಗೆ ಒಳ್ಳೆಯದನ್ನೇ ನಮಗೆ ಕೊಟ್ಟಿರೋ ಆತನು ಕೆಟ್ಟದ್ದೆಲ್ಲವನ್ನು ಇವ್ರ ಮೇಲಿಂದ ನೀ ಭೂಮಿ ಆಕಾಶವನ್ನು ಉಂಟು ಮಾಡಿರೋ ಪರಮಾತ್ಮ. ಪ್ರಾರ್ಥನೆ ಕೇಳ್ತಿರುವಂಥ ಪ್ರತಿಯೊಬ್ಬರು ಊರಲ್ಲಿ ಆಸ್ಪಾಸ್ನಲ್ಲಿ ಅವರ ನೆರೆಹೊರೆಯವರೆಲ್ಲರೂ ಒಬ್ಬರನ್ನ ಒಬ್ಬರು ಪ್ರೀತಿಸೋರಂತಾಗಿದ್ದಾರೆ ಪರಮಾತ್ಮ. ಒಬ್ಬರಿಗೆ ಒಬ್ಬರು ರೊಟ್ಟಿ ಮೀನುಗಳನ್ನ ಕೊಡುವಂಥವರಾಗಿದ್ದಾರೆ ಪರಮಾತ್ಮ. ಒಬ್ರಿಗೊಬ್ಬರು ಪ್ರಾರ್ಥಿಸುವವರಂತಾಗಿದ್ದಾರೆ ಪರಮೇಶ್ವರ. ತಂದೆ ಆದ ಕರ್ತನೆ, ಅವ್ರ ಮೇಲಿರೋ ಎಲ್ಲ ಭಾರವು ಕಿತ್ತೋಗಿದ್ದಾವೆ ಪರಮಾತ್ಮ. ಯಾರು ಒಬ್ರಿಗಾಗಿ ಒಬ್ಬರು ಪ್ರಾರ್ಥಿಸ್ತಾರೋ ಅವ್ರ ಭಾರವೆಲ್ಲ ಕಿತ್ತೋಗಿದ್ದಾವೆ ಪರಮೇಶ್ವರ. ತಂದೆ ಆದ ಕರ್ತನೆ, ಎಲ್ಲ ಯೆಜೆಬೇಲ್ ದುರಾತ್ಮ ಇವ್ರ ಮೇಲಿಂದ ಕಿತ್ತೋಗಿದೆ, ಔಟ್ ಆಗಿದೆ in the name of Jesus. ತಂದೆ ಆದ ಕರ್ತನೆ, ಇಹಲೋಕದ ಇಹಲೋಕದ ವಿಚಾರಗಳನ್ನ ಇವ್ರು ಮಾಡದೆ, ಇಹಲೋಕದ ಆಚಾರ ವಿಚಾರಗಳನ್ನ ಇವ್ರು ಮಾಡದೆ, ಪರಲೋಕದ ಆಚಾರ ವಿಚಾರಗಳನ್ನ, ಪರಲೋಕದ ರಾಜ್ಯಕ್ಕಾಗಿ ಇವ್ರು ದುಡಿಯೋದಕ್ಕೆ, ಪರಲೋಕದಲ್ಲಿ ಐಶ್ವರ್ಯವಂತರಾಗೋದಕ್ಕೆ ಇವ್ರನ್ನ thank you ಪಿತಾ ಪರಮೇಶ್ವರ. ಪ್ರಾರ್ಥನೆ ಕೇಳಿ ಇವರೆಲ್ಲರನ್ನ ಬ್ಲೆಸ್ ಮಾಡಿ ಇವ್ರನ್ನ ಆಶೀರ್ವದಿಸಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ಧನ್ಯವಾದ ಪಿತಾ ಪರಮಾತ್ಮ. ನೀನು ಪರಮೇಶ್ವರ ಲಾಜರ್ನ ಎಬ್ಬಿಸಿದಂತೆ ಇವ್ರನ್ನೂ ಎಬ್ಬಿಸಿದ್ಯಾ, ಮರಿಯಮ್ಮಳನ್ನ ನೀನು ಪ್ರೀತಿಸಿದಂತೆ ಇವ್ರನ್ನೂ ಪ್ರೀತಿಸಿದ್ಯಾ ಪರಮಾತ್ಮ. ನಿಮಗೆ ಕೋಟ್ಯಾನು ಕೋಟಿ ಕೋಟಿ ಧನ್ಯವಾದ ಪಿತಾ ಪರಮೇಶ್ವರ, ಧನ್ಯವಾದ ಪಿತಾ ಪರಮೇಶ್ವರ. Thank you Jesus.